ದಾಶರಾಜ ಕಂದರ, ನಿನ್ನ ಮನೆಯಂಗಳದಲ್ಲಿ ಭೀಷಣವಾದ ಪ್ರತಿಜ್ಞೆಯನ್ನು ಮಾಡಿದ ಕಾರಣ ದೇವತೆಗಳೇ ನನ್ನ ತಲೆಯ ಮೇಲೆ ಪುಷ್ಪವೃಷ್ಟಿಯನ್ನು ಮಾಡಿ.
ನಿನ್ನ ತಲೆ ಮೇಲೆ ಮಾತ್ರ ಅಲ್ಲ, ಆ ಪುಷ್ಪವೃಷ್ಟಿ ಎನ್ನುವಂಥದ್ದು ನನ್ನ ತಲೆಯ ಮೇಲೂ ಬಿತ್ತು.
ಬಿತ್ತಲ್ಲ, ಭೀಷ್ಮ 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 ಅಂತ ಹೇಳಿದ್ರು ನೋಡು. ಇದು ನನ್ನ ಬದುಕಿನ ಸಾರ್ಥಕತೆ ಅಂತ ಭಾವಿಸ್ತೇನೆ. ನಾನು ಬಂದ ಉದ್ದೇಶ ಮಾತ್ರ ನೀನು ಸ್ಪಷ್ಟವಾಗಿ ಅರಿತುಕೊಂಡಿದ್ದೀಯ ಅಂತ ಭಾವಿಸ್ತೇನೆ. ಯಾಕೆ ಕೇಳಿದ್ರೆ, ಪಿತೃವಾಕ್ಯ ಪರಿಪಾಲನೆಯಲ್ಲಿ ಲೋಕಮುಖಕ್ಕೆ ಆದರ್ಶನಾದಂಥ ರಾಮನನ್ನ ನನ್ನ ಆದರ್ಶ. ತಂದೆಯ ಮಾತನ್ನ ಕೇಳಿ ತಾಯಿಯ ಕತ್ತನ್ನೇ ಕಡಿದಂಥ ಗುರು ಭಾರ್ಗವರ ಶಿಷ್ಯ ನಾನು. ಹಾಗಿರುವಾಗ ನನ್ನ ಅಪ್ಪನ ಒಂದು ಸಣ್ಣ ಆಸೆಯನ್ನು ಈಡೇರಿಸಿದಂಥ ದೇವವ್ರತ ಬದುಕಿದ ಅಂತಾದ್ರೆ ಲೋಕದ ಜನ ಏನು ಆಡಿಕೊಂಡಾರು ಹೇಳು?
ಆದ್ರೂ ಒಂದು ಮಾತು, ಯಾವತ್ತಿಗೂ ನಾನು ಸಾಕಿದ ಮಗಳು ಎನ್ನುವುದನ್ನು ಅವಳಿಗೆ ಮಾತ್ರ ಹೇಳುವುದಕ್ಕೆ ಹೋಗಬೇಡ ದೇವರು.
ಆದರೆ ನೀನು ಹೇಳುವ ಸತ್ಯಕ್ಕಿಂತ ಮೊದಲು ನಾನು ಎಲ್ಲವನ್ನ ತಿಳಿದುಕೊಂಡೇ ಇಲ್ಲಿಗೆ ಬಂದವನು. ನನ್ನಲ್ಲಿ ಎಲ್ಲ ಸತ್ಯ ವಿಷಯವನ್ನು ಹೇಳಿದ್ದಾಳೆ ಕಂದರ ಅವಳು. ಅಂದ್ರೆ ನೀನು ಕಾಳಿಂದಿ ನದಿ ತೀರದಲ್ಲಿ ನಾನು ಅವಳನ್ನು ಮಾತಾಡಿಸಿದಾಗ ಅವಳಲ್ಲಿ ಯಾವುದೋ ಒಂದು ಅವ್ಯಕ್ತವಾದಂಥ ಭಾವ ಮೂಡಿತು. ಅಮ್ಮ ಅಂತ ಕರೆದೆ. ಎಲ್ಲ ವಿಷಯವನ್ನ ಅವಳ ಹುಟ್ಟಿನಿಂದ ಆರಂಭವಾಗಿ ಎಲ್ಲ ಸತ್ಯವನ್ನ ಹೇಳಿಬಿಟ್ಲು ಕಂದರ.
ಹಾಗಾದ್ರೆ ನನ್ನ ಮಗಳು ಅಲ್ಲ ಎನ್ನುವಂಥದ್ದು ಅವಳಿಗೂ ವಿಷಯ ಗೊತ್ತು,
ಅವಳಿಗೂ ಗೊತ್ತಿತ್ತು ಅಂತ.
ಈಗ ಯೋಚನೆ ಮಾಡಬೇಕು, ಎಂತಹ ಮಗಳನ್ನ ನಾನು ಪಡೆದೆ ಅಂತ.
ಯಾಕೆ?
ನಾನು ತಂದೆಯಲ್ಲ ಅಲ್ಲ ಅಂತ ಗೊತ್ತಿದ್ರು ಕೂಡ ನನ್ನ ತಂದೆಯಲ್ಲಿ ಕೇಳಬೇಕು ಅಂತ ಮಹಾರಾಜರಲ್ಲಿ ಆಡಿದ್ಲಲ್ವ.
ಅದು ನೀನು ಅವಳಿಗೆ ಕೊಟ್ಟಂತ ಸಂಸ್ಕಾರ ಅಂತ.
ಇಂತಹ ಹೆಣ್ಣು ಮಕ್ಕಳು ಪ್ರಪಂಚದಲ್ಲಿ ಎಷ್ಟು ಜನಕ್ಕೆ ಹುಟ್ಟಲಿಕ್ಕೆ ಉಂಟು ಅಂತ ಕೇಳ್ತೇನೆ ಈ ಕಾಲದಲ್ಲಿ 20 ವರ್ಷ ಸಾಕಿ ಬೆಳೆಸಿದ ನಂತರದಲ್ಲಿ ಯಾವನೋ ಒಬ್ಬ ಗಂಡು ಮಗ ಯಾವುದೋ ಒಂದು ರಥದಲ್ಲಿ ಬಂದು ಚಿನ್ನಾಭರಣವನ್ನು ಹಾಕಿಕೊಂಡ್ರೆ ಜೊತೆಯಲ್ಲಿ ಓಡಿ ಹೋಗುವಂತ ಹೆಣ್ಣು ಮಕ್ಕಳು ಎಷ್ಟು ಬೇಕು ಅಂಥದ್ರಲ್ಲಿ ಒಂದು ಊರನ್ನು ಆಳುವಂತಹ ಅರಸರೇ ಬಂದು ಕೇಳಿದಾಗ ನನ್ನ ತಂದೆಯಲ್ಲಿ ಕೇಳಬೇಕು ಅಂತ ಕೇಳಿದ್ಲಲ್ವ ನನ್ನ ಮಗಳು.
ಅಲ್ವಾ?
ಅಷ್ಟು ಮಾತ್ರವಲ್ಲ, ನಿನ್ನ ಬಗ್ಗೆಯೂ ಯೋಚನೆ ಮಾಡಬೇಕಯ್ಯ. ನಿನ್ನ ಜೀವನವನ್ನ ಮರೆತು ತಂದೆಯ ಜೀವನವನ್ನ ಉಳಿಸುವುದಕ್ಕಾಗಿ ಎಲ್ಲವನ್ನ ತ್ಯಾಗ ಮಾಡಿದೆಯಲ್ಲ, ಎಂತಹ ಮಗನನ್ನ ಪಡೆದಿದ್ದಾನೆ ಸಂತನು ಭೂಪ ಎನ್ನುವುದಾಗಿ ನಾನು ಯೋಚಿಸಬೇಕು. ಇರ್ಲಿ, ನನ್ನ ಮಗಳು ಕಳುಹಿಸಿ ಕೊಡ್ತೇನೆ, ಹಾಕುವುದಕ್ಕೆ ನನ್ನಲ್ಲಿ ಏನೂ ಇಲ್ಲ.
ಕಂದರ, ನಾನು ಬರುವಾಗ ಒಂದು ನಿರ್ಣಯ ಮಾಡಿಕೊಂಡೇ ಬಂದಿದ್ದೇನೆ. ಯಾಕೆ ಕೇಳಿದ್ರೆ, ನಮ್ಮ ಅಪ್ಪ ಓಲಗ ಮಂಟಪವನ್ನು ಸೇರಿಕೊಳ್ಳದೆ ಬಹಳಷ್ಟು ಸಮಯವೇ ಕಳೆದಿದೆ. ಆದ್ರಿಂದ ಅವರ ಮನದಿಚ್ಛೆಯನ್ನು ಈಡೇರಿಸುವ ಉದ್ದೇಶದಿಂದ ದೃಢ ಚಿತ್ತದಿಂದ ದೃಢ ನಿರ್ಧಾರದಿಂದ ನಾನು ಇಲ್ಲಿಗೆ ಬಂದವನು. ಬರುವಂತ ಸಂದರ್ಭದಲ್ಲಿ ಹಾಗೆ ಬರಲಿಲ್ಲ ಪುಣ್ಯಾತ್ಮ. ರಥದಲ್ಲಿ ನನ್ನ ಅಮ್ಮನಿಗೆ ಬೇಕಾದಂಥ ಎಲ್ಲ ಆಭರಣಗಳು, ವಸ್ತ್ರಗಳು, ವಜ್ರ ವೈಡೂರ್ಯಗಳು ಎಲ್ಲವನ್ನ ತುಂಬಿಸಿಕೊಂಡು ತಂದಿದ್ದೇನೆ. ಯಾಕೆ? ನನ್ನ ಅಮ್ಮನನ್ನ ನನ್ನ ಅಪ್ಪನ ಕೈ ಹಿಡಿಸಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶದಿಂದ. ಆದ್ದರಿಂದ ತಡ ಮಾಡಬೇಡ ಅಯ್ಯ, ನನ್ನ ಅಮ್ಮನನ್ನ ಕಳಿಸಿಕೊಡಿಸ್ತೀಯ?
ತಡ ಮಾಡುವುದಿಲ್ಲ, ಮಗಳನ್ನ ಈಗಲೇ ಕರೀತೇನೆ. ಓ ಯೋಜನಗಂಧಿ, ಬಾ ಮಗಳೇ.
ಅಪ್ಪಯ್ಯ,
ನಾನು ಮತ್ತು ಈ ದೇವರು ಅಂತ ಮಾತಾಡಿದ್ದನ್ನು ನೀನು ಕದ್ದು ಆಲಿಸಿರಬಹುದು.
ಮರೆಯಲ್ಲಿ ನಿಂತು ಎಲ್ಲವನ್ನೂ ಕೇಳಿದ್ದೇನಪ್ಪ.
ಆದ್ರೆ ನಾನು ನಿನ್ನ ಬಗ್ಗೆ ಯೋಚನೆ ಮಾಡ್ತೇನೆ ಮಗ.
ಏನಪ್ಪ?
ನಾನು ನಿನಗೆ ಏನು ಅಲ್ಲ ಅಂತ ಗೊತ್ತಿದ್ರು ಕೂಡ ನನ್ನನ್ನು ಇಷ್ಟು ಎತ್ತರದ ಸ್ಥಾನಕ್ಕೆ ಏರಿಸಿ ಇಟ್ಟಿದ್ದೀಯಲ್ವ ಮಗಳೇ, ನನ್ನ ಜೀವನ ಸಾರ್ಥಕ ಆಯಿತು.
ಅಪ್ಪ, ಸಿಕ್ಕಿದ ಮಗುವಾದ್ರೂ ಕೂಡ ನನ್ನನ್ನು ಪ್ರೀತಿ ವಾತ್ಸಲ್ಯ ದಾರಿ ಎರೆದು ಎದೆ ಎತ್ತರಕ್ಕೆ ಬೆಳೆಸ್ತಿಲ್ವೇ ಹೇಳಿ?
ಆದ್ರೆ ನಾನು ನಿನ್ನನ್ನು ಸಾಕಿದ ತಂದೆ ಎನ್ನುವುದು ನಿನಗೆ ಗೊತ್ತಿದ್ದರೂ ಕೂಡ ತಂದೆಯಲ್ಲಿ ಕೇಳಬೇಕು ಎನ್ನುವ ಮಾತನ್ನು ಆಡುವಾಗಲೇ ನಾನು ಅಂದುಕೊಂಡೆ, ನನ್ನ ಸಂಸ್ಕಾರ ನನ್ನ ಮಗಳಿಗೆ ಎಷ್ಟರವರೆಗೆ ಮುಟ್ಟಿದೆ ಅಂತ.
ಅಪ್ಪ, ನನ್ನನ್ನು ಈ ಲೋಕಕ್ಕೆ ತಂದ ತಂದೆ ನೀವಲ್ಲದಿದ್ರು ಸಂಸ್ಕಾರವನ್ನು ಒದಗಿಸಿಕೊಟ್ಟ ತಂದೆಯಲ್ವೇ ಹೇಳಿ?
ಆ ಹಾ ಮಗ, ನಿನಗೆ ಹಾಕುವುದಕ್ಕೆ ನನ್ನಲ್ಲಿ ಏನಿಲ್ಲ. ಹಾಗಂತ ಈಗ ಮೈತುಂಬ ಹಾಕೊಂಡು ಬಂದಿದ್ದೀಯ. ಅವರೇ ಹೇಳಿದ್ರು, ಏನು ಬೇಕು ಅದನ್ನು ನಾನು ಮಂತ್ರಿಯಿಂದ ತರಿಸಿಕೊಂಡಿದ್ದೇನೆ
ಎಲ್ಲ ಶೃಂಗಾರವನ್ನು ಬಂದಿರುವಂಥ ದಾಸಿಯರು ನನಗೆ ಮಾಡಿಸಿದ್ರು
ಅಲ್ವಾ? ಆದ್ರೆ ನಿನ್ನನ್ನು ನಾನು ಕೈ ಎತ್ತಿ ಅವನ ಜೊತೆಯಲ್ಲಿ ಅವನ ತಂದೆಗೆ ಮದುವೆ ಮಾಡುವುದಕ್ಕೆ ಕಳಿಸಿಕೊಡುತ್ತೇನೆ. ಆದರೆ ಒಂದು ಮಾತುಂಟು, ಇಷ್ಟು ದಿವಸ ಈ ತಂದೆಯ ಜೊತೆಗೆ ಬೆಳೆದವಳು ನೀನು, ನಮ್ಮ ಈ ದಾಸರ ಕೇರಿಯಲ್ಲಿ ಬೆಳೆದವಳು ನೀನು.
ಏನಪ್ಪ? ಹೌದು.
ಆದರೆ ನಾಳೆ ಹೋಗುವಂಥದ್ದು ಇಂತಹ ಕೇರಿಗೆ ಅಲ್ಲವ, ದೊಡ್ಡದಾದಂತಹ ಅರಮನೆಗೆ ಹೋಗು. ಅಲ್ಲಿ ಹೇಗೆ ಏನು ಎನ್ನುವಂತಹ ಪರಿಸ್ಥಿತಿ ನಿನಗೆ ಗೊತ್ತಿಲ್ಲ. ಆದರೆ ಗಂಡನ ಮನೆಯಲ್ಲಿ ಅವರಿಗೆ ಒಂದು ಚೂರು ಬೇಜಾರು ಆಗದಂತಹ ರೀತಿಯಲ್ಲಿ, ಯಾರ ಕಣ್ಣಲ್ಲೂ ಕಣ್ಣೀರು ಬರದಂತಹ ರೀತಿಯಲ್ಲಿ ಅವರನ್ನ ಒಳ್ಳೆಯವರಾಗಿ ನೋಡಿಕೊಳ್ಳುವಂತಹ ಜವಾಬ್ದಾರಿ ನಿನಗೆ ಇದೆ.
ಏನು?
ಯಾಕೆ ಬಲೆಯ?
ಹೌದಪ್ಪ. ಯಾಕೆ?
ಒಂದು ವೇಳೆ ನೀನು ಏನಾದರೂ ಯಾರ ಮನಸ್ಸಿನಲ್ಲಾದರೂ ಬೇಸರವನ್ನು ಮಾಡಿದೆ ಅಂತಾದರೆ ನಾಳೆ ಹೆಸರು ಬರುವುದು ಕಂದರನಿಗೆ. ಯಾಕೆ ಎಂತಹ ಸಂಸ್ಕಾರವನ್ನು ಹೇಳಿಕೊಟ್ಟಿದ್ದಾನೆ ಅಪ್ಪ ಅಂತ.
ಯಾಕೆ?
ಹಾಗೆ ಆಗ ಕೂಡದು ಮಗ.
ಅಪ್ಪಯ್ಯ, ನಾವು ಸಂಪತ್ತಿನಲ್ಲಿ ಬಡವರಾಗಿರಬಹುದು, ಸ್ವಾಭಿಮಾನ ಸಂಸ್ಕಾರದಲ್ಲಿ ಬಡವರಲ್ಲ.
ಆ ಹ ಹ
ಎಲ್ಲವನ್ನು ತಿಳಿಸಿದವರಲ್ವೇ ನೀವು?
ಆದ್ರೆ ಎಲ್ಲಾದ್ರೂ ನಾನು ಆ ಕಡೆಗೆ ಬಂದ್ರೆ ಹಾಗಂತ ಒಳಗೆ ಬರ್ಲಿಕ್ಕಿಲ್ಲ.
ಯಾಕೆ?
ಯಾಕೆ ಕೇಳಿದ್ರೆ ನನ್ನದಲ್ಲದಂತಹ ನಿನ್ನನ್ನ ಅವರ ಕೈಗೆ ಒಪ್ಪಿಸಿದ್ದೇನೆ. ಅವನು ಅವನದಲ್ಲದನ್ನ ನಿನ್ನ ಮಕ್ಕಳಿಗೆ ಬಿಟ್ಟು ಬಿಟ್ಟಿದ್ದಾನೆ. ಹಾಗಾಗಿ ನಾನು ಹೊರಗಿನವನೇ.
ಇಲ್ಲಪ್ಪ.
ಆದ್ರೆ ಎಲ್ಲಾದ್ರೂ ನೀನು ಉಪ್ಪರಿಗೆಯಲ್ಲಿರುವಾಗ ನಾನು ರಾಜಬೀದಿಯಲ್ಲಿ ಆಚೆ ಈಚೆ ಹೋಗುವುದನ್ನು ನೀನು ನೋಡಿದ್ದೆ ಹೌದು ಅಂತಾದ್ರೆ ಒಂದು ಬಂದು ಮಾತಾಡಿ ಹೋಗು ಮಗ.
ಅಪ್ಪಯ್ಯ, ನನ್ನದ್ದಲ್ಲದ ನನ್ನನ್ನು ನೀವು ನನ್ನದ್ದು ಅಂತ ಪ್ರೀತಿಯಿಂದ ಸಾಕ್ಲಿಲ್ವೇ ಹೇಳಿ?
ಆ ಆ ಹೌದು.
ಹಾಗಾದ್ರೆ ಮತ್ತೆ ನಾನು ನಿಮ್ಮನ್ನು ಮರೆಯುವುದಕ್ಕಿದೆ ಏನಪ್ಪ?
ಆದ್ರೆ ಬಂದವ ಬೆಸ್ತ ಅಂತ ಹೇಳಿ ನಿಮ್ಮವರು ಏನು ಅಂದ್ಕೊಳ್ತಾರೋ ಅಂತ ಹೇಳಿ ನೀನು ನಿನ್ನಷ್ಟೆಗೆ ಆ ಕಡೆಗೆ ಮುಖವನ್ನ ತಿರುಗಿಸಿಕೊಂಡು ಹೋಗಬೇಡ.
ಮತ್ತೆ
ಅಂದ್ರೆ ನಾವು ಅಲ್ಲೇ ಇರ್ಲಿಕ್ಕೆ ಆಗುವುದಿಲ್ಲಲ್ವ, ನಾವು ಮತ್ತೆ ಇಲ್ಲಿಗೆ ಬರ್ತಾ ಇರಬೇಕು.
ಅಪ್ಪ,
ಆದ್ರೆ ನೀನು ಹಾಗಲ್ಲ, ನೀನು ಅಲ್ಲೇ ಇರುವವಳು.
ನೀವಿನ್ ಇಲ್ಲಿರುವುದು ಬೇಡಪ್ಪ, ಬನ್ನಿ ನೀವು ಅರಮನೆಗೆ ಹೋಗಿ, ಅರಮನೆಯಲ್ಲಿ ಎಲ್ಲ ವ್ಯವಸ್ಥೆ ಮಾಡಿಸ್ತೇನಪ್ಪ.
ಇಲ್ಲಿ ಇರುವವರೆಲ್ಲ ನಮ್ಮವರೇ.
ಹೌದು.
ಹಾಗಾಗಿ ನಮ್ಮವರ ಜೊತೆ ಹೇಗೆ ಇರಬೇಕು ಅಂತ ನಾನು ಕಲ್ತಾಗಿದೆ. ಇನ್ನು ಹೋದದ್ದು ಹೆಚ್ಚು, ಇರುವುದು ಕಡಿಮೆ. ಇನ್ನು ಇದ್ದಷ್ಟು ಜನ ಇವರ ಜೊತೆಯಲ್ಲೇ ನಾನು ಇರ್ತೇನೆ. ಆದ್ರೆ ಒಂದು,
ಆದ್ರೆ ನಿಮ್ಮನ್ನು ನೋಡಿಕೊಳ್ಳಿಕ್ಕೆ ಯಾರಿದ್ದಾರಪ್ಪ ಇಲ್ಲಿ?
ಏನು ಮಾಡೋದು,
ನೀವು ಏಕಾಂಗಿ ಆಗುದಿಲ್ವೇ?
ಏಕಾಂಗಿ ಆಗ್ತೇನಂತ ಯೋಚನೆ ಇತ್ತು. ಆದ್ರೆ ನಮ್ಮವರೇ ಜೊತೆಗಿರುವಾಗ ಹೇಗಾದ್ರೂ ಜೀವನ ನಡೀತದೆ ಮಗ. ಹಾಗಂತ ನೀನು ಆವಾಗ ಆವಾಗ ಇಲ್ಲಿಗೆ ಬರುವುದನ್ನು ತಪ್ಪಿಸಬೇಡ. ಹಾಗಂತ ನಮಗೆ ಅಲ್ಲಿಗೆ ಬರ್ಲಿಕ್ಕಾಗುವುದಿಲ್ಲ.
ಅಪ್ಪಯ್ಯ, ಮಗಳನ್ನು ಮದುವೆ ಮಾಡಿಸಿಕೊಟ್ಟಿದ್ದೇನೆ, ನನ್ನ ಜವಾಬ್ದಾರಿ ಮುಗಿಯಿತು ಎಂದು ನನ್ನನ್ನು ಮರೀಲಿಕ್ಕಿಲ್ವಪ್ಪ.
ಇಲ್ಲ,
ನೀವು ಆಗಾಗ ಬರಬೇಕು, ಅರಮನೆಗೆ ನನ್ನಲ್ಲಿ ಮಾತನಾಡಿಸ್ಬೇಕು, ಯೋಗಕ್ಷೇಮ ವಿಚಾರಿಸ್ಬೇಕಪ್ಪ. ನನಗಿರೋದು ನೀವು ಒಬ್ಬರೇ.
ಆಯ್ತು ಮಗ, ನಾನು ಬರ್ತಾ ಇರ್ತೇನೆ, ಮಾತಾಡಿಸ್ತಾ ಇರ್ತೇನೆ.
ಬರ್ತೇನೆ, ಆಗಲಿ ಅಪ್ಪ, ಬರ್ತೇನಪ್ಪ.
ಮಗ ದೇವವ್ರತ, ನನ್ನ ಈ ಮಗಳನ್ನ ನಿನ್ನ ಕೈಗೆ ಒಪ್ಪಿಸ್ತಾ ಇದ್ದೇನೆ. ಇವಳ ನೋಡಿಕೊಳ್ಳುವಂತಹ ಆ ಭಾರ ನಿನ್ನ ಮೇಲಿದೆ.
ಬರ್ಬೇಕಮ್ಮ.
ಹರುಷದಿಲ್ಲದೆ ಭೀಷ್ಮ ಮಾತೆಯ ಚರಣಗೆರಗುತ್ತ ರಥವೇರಿಸಿಯ ಅಪ್ಪ.
ಅಪ್ಪ, ಮಗ, ಅಳಬೇಡಿ ಅಪ್ಪ, ಅಳಬೇಡಿ ಅಪ್ಪ, ಅಳಬೇಡಿ.
ಮಗು, ನೀನು ಚೆನ್ನಾಗಿರ್ಬೇಕು ಮಗ.
ಆಗಲಿ ಅಪ್ಪ, ಬರ್ತೇನೆ. ನೀವು ಅಳಬೇಡಿ ಅಪ್ಪ, ಅಳಬೇಡಿ ಅಪ್ಪ.
ಎಂತಹ ಕಾರ್ಯಕ್ಕೆ ನಾನೊಂದು ಸಾಕ್ಷಿಯಾಗಿ ಹೋದೆ. ಇನ್ನು ನನ್ನದು ಎನ್ನುವುದು ಏನೂ ಇಲ್ಲ, ಎಲ್ಲವೂ ಜನಾರ್ದನನ ಚಿತ್ತ, ಅವನ ಚಿತ್ತದಂತೆಯೇ ನಡೆಯಲಿ.
ಧರೆಯಲ್ಲಿ ಪೆಸರಾಂತ ಎಲ್ಲಾರೆ ಕೇಂದ್ರದಿ ಸ್ಥಿರವಾಗಿ ನೆಲೆದಿಯ ಲಕ್ಷ್ಮೀ ಜನಾರ್ದನಾಗ್ಯ ನಂಬಿದ ಭಕ್ತರ ಬೆಂಬಿಡದೆ ಪೊರೆಯುತ್ತ ಇಂಬು ಜಗದೀಶಗೆ. ಆದಿದೈವ ಸಕಲಾಗಮ ಪೂಜಿತ ಯಾದವ ಕುಲಮೋಹನ ರೂಪ ವೇದೋದ್ಧಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಾರಾಯಣ ತೇ ನಮೋ ಪವನಾಥ ಸಂದುತ ನಮೋ ನಾರಾಯಣ ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರ ಮಂಗಲಂ ಗರುಡಧ್ವಜ ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ.